ವಾಸ್ತವದಲ್ಲಿ ನಾವು ಎಷ್ಟು ಕಲ್ತಿದ್ದೀವಿ, ಏನು ಕಲ್ತಿದ್ದೀವಿ, ಹೇಗೆ ಉಪಯೋಗಿಸ್ಕೊಳ್ತಾ ಇದ್ದೀವಿ ಅಂತ ತಿಳ್ಕೊಳ್ಳೋದು ತುಂಬ ಮುಖ್ಯ ಆಗುತ್ತೆ. ಹಾಗಾದರೆ ನಾನು ಏನು ಸರಿಯಾಗಿ ಕಲ್ತೇ ಇಲ್ಲ ಅಂತ ಅರ್ಥ. ನಾನು ನನ್ನ ಗುರುಗಳು, ನನ್ನ ತಂದೆ ತಾಯಿ, ಅಜ್ಜಿ ತಾತ ಇಂದೆಲ್ಲ ಕಲ್ತಿರೋ ಎಷ್ಟೋ ವಿಷಯಗಳಿದೆ, ಕೇವಲ ಥಿಯರಿ ಕಲ್ತಿರೋದು ಅಷ್ಟೇ ಅಲ್ಲ ಅನ್ನೋದ್ರಲ್ಲಿ ಸುಮಾರು ಜನ ಫೇಲ್ ಆಗೋಗ್ತಾರೆ. ಶಿಷ್ಯ ಆ ಪುಸ್ತಕನ ತಗೊಂಡು ಆ ಬೆಂಕಿಗೆ ಹಾಕ್ಬಿಡ್ತಾನಂತೆ. ನಮಸ್ಕಾರ ವೀಕ್ಷಕರೇ, ಶನಿವಾರದ ಶಾರದೆಯ ಜ್ಞಾನಸುದ್ದಿಯ ವಿಶೇಷವಾದ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾವು ನಮ್ಮ ಅಪ್ಪ ಅಮ್ಮಂದಿರಿಂದಾನೋ ಅಥವಾ ನಮ್ಮ ಗುರುಗಳಿಂದಾನೋ ನಮ್ಮ ಪೂರ್ವಜರಿಂದಾನೋ ನಮ್ಮ ಆಪ್ತರಿಂದಾನೋ ನಾವು ಕಲಿಯುವಂತಹ ವಿದ್ಯೆಗಳನ್ನು ಸರಿಯಾದ ಸೂಕ್ತವಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳೋದು ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಇದು ತುಂಬ ಮುಖ್ಯ. ಯಾಕೆಂದರೆ ನಾವು ನಮ್ಮ ಎಜುಕೇಷನಲ್ಲೋ ಅಥವಾ ನಾವು ಯಾವುದೋ ಗುರುಗಳಿಂದ ಅಧ್ಯಯನವನ್ನು ಮಾಡಿದಾಗ ಅಥವಾ ವಿಚಾರಗಳನ್ನು ಕಲಿತಾಗ ಅದ್ರ ಜೊತೆ ಜೊತೆಯಲ್ಲೇ ಒಂಚೂರು ಅಹಂ ಕೂಡ ಬೆಳೀತಾ ಹೋಗುತ್ತೆ. ಆದರೆ ವಾಸ್ತವದಲ್ಲಿ ನಾವು ಎಷ್ಟು ಕಲ್ತಿದ್ದೀವಿ, ಏನು ಕಲ್ತಿದ್ದೀವಿ, ಹೇಗೆ ಉಪಯೋಗಿಸ್ಕೊಳ್ತಾ ಇದ್ದೀವಿ ಅಂತ ತಿಳ್ಕೊಳ್ಳೋದು ತುಂಬ ಮುಖ್ಯ ಆಗುತ್ತೆ. And of course, as a doctor of alternative medicine, ನಾನು ತುಂಬ ಜನ ಪೇಷಂಟ್ಗಳಲ್ಲಿ ನೋಡಿರೋ ವಿಚಾರ ಏನು ಅಂದರೆ, ಸುಮಾರು ವಿಷಯ ತಿಳ್ಕೊಂಡಿರ್ತಾರೆ, ಆದರೆ ಅದನ್ನು ಆರೋಗ್ಯಕ್ಕೆ ಹೇಗೆ ಟ್ರಾನ್ಸ್ಲೇಟ್ ಮಾಡ್ಕೊಳ್ಬಹುದು, ಉಪಯೋಗಿಸ್ಕೊಳ್ಬಹುದು, ಆರೋಗ್ಯದ ಸೂತ್ರಗಳನ್ನು ಹೇಗೆ ನಾವು ಅಡಾಪ್ಟ್ ಮಾಡ್ಕೊಳ್ಬೇಕು, ಕೇವಲ ಥಿಯರಿ ಕಲ್ತಿರೋದು ಅಷ್ಟೇ ಅಲ್ಲ ಅನ್ನೋದರಲ್ಲಿ ಸುಮಾರು ಜನ ಫೇಲ್ ಆಗೋಗ್ತಾರೆ. ಸೊ ಈ ಕತೆ ಆ ನಿಟ್ಟಿನಲ್ಲಿ ನಮ್ಮೆಲ್ಲರಿಗೂ ತುಂಬ ಉಪಯೋಗ ಆಗುತ್ತೆ. ವೀಕ್ಷಕರೇ, ಒಂದ್ಸತಿ ಒಬ್ಬ ಸಂತ ತನ್ನ ಶಿಷ್ಯನಿಗೆ, ನೋಡಪ್ಪ, ನಾನು ಇನ್ನೇನು ಕೆಲವೇ ದಿನದಲ್ಲಿ ದೇಹತ್ಯಾಗ ಮಾಡಿಬಿಡ್ತೀನಿ, ನನಗೆ ಗೊತ್ತಾಗಿದೆ ನಾನು ಸತ್ತೋಗ್ತೀನಿ ಅಂತ, ಆದ್ದರಿಂದ ನಾನು ನಿನಗೆ ನನ್ನ ಜೀವನದ ಪರ್ಯಂತ ನಾನೇನೆಲ್ಲ ವಿದ್ಯೆಗಳನ್ನು ಕಲ್ತಿದ್ದೀನಿ ಅದನ್ನೆಲ್ಲ ಒಂದು ಬುಕ್ಕಲ್ಲಿ ಬರೆದಿದ್ದೀನಿ, ತಗೋ, ಅದು ನಾನು ನಿನಗೆ ಕೊಡ್ತಿದ್ದೀನಿ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಇದನ್ನು ನೀನು ತುಂಬ ಹುಷಾರಾಗಿಟ್ಕೊಳ್ಬೇಕು, ತುಂಬ ಜೋಪಾನ ಮಾಡ್ಕೋಬೇಕು, ಮರಿಬೇಡ, ಹುಷಾರು ಅಂತ ಹೇಳ್ತಾರೆ. ಆಗ ಆ ಶಿಷ್ಯ ಹೇಳ್ತಾನಂತೆ, ಗುರುಗಳೇ, ನನಗೆ ಆ ಥರದ್ದು ಯಾವುದು ಪುಸ್ತಕ ಬೇಡ, ಅದರ ಅವಶ್ಯಕತೆ ನನಗಿಲ್ಲ, ನೀವು ಕೊಟ್ಟರು ನಾನು ಅದನ್ನು ಬಿಸಾಕ್ಬಿಡ್ತೀನಿ, ಇಲ್ಲ ಕಳ್ದಾಕ್ಬಿಡ್ತೀನಿ ಅಂತ. ಯಾಕಪ್ಪ ಹಾಗೆ ಹೇಳ್ತೀಯಾ, ಹೇಳ್ಬೇಡಪ್ಪ ಹಾಗೆ, ನಾನು ಇಡೀ ಜೀವನ ಕಲ್ತಿರೋದು, ನಾನು ನನ್ನ ಗುರುಗಳು, ನನ್ನ ತಂದೆ ತಾಯಿ, ಅಜ್ಜಿ ತಾತ ಇಂದೆಲ್ಲ ಕಲ್ತಿರೋ ಎಷ್ಟೋ ವಿಷಯಗಳಿದೆ, ಅದನ್ನು ನಾನು ನಿನಗೆ ಧಾರೆ ಎರೆದು ಕೊಡ್ತಾ ಇದ್ದೀನಿ, ಆದ್ದರಿಂದ ದಯವಿಟ್ಟು ಅದನ್ನು ಉಪಯೋಗಿಸ್ಕೊಪ್ಪ, ಹುಷಾರಾಗಿ ಇಟ್ಕೊ, ನೀನು ತಗೊಳ್ಳೇಬೇಕು ಅಂತ ಹೇಳಿ ಆ ಒಂದು ಪುಸ್ತಕವನ್ನು ಆತನಿಗೆ ಕೊಡ್ತಾರೆ. ಕೆಲವು ದಿನಗಳಾದಮೇಲೆ ಗುರುಗಳ ಹಾಗೆ ಮಂಚದ ಮೇಲೆ ರೆಸ್ಟ್ ಮಾಡ್ತಾ ಇರ್ಬೇಕಾದ್ರೆ ಅಲ್ಲಿ ಚಳಿಗೆ ಅಂತ ಒಂದು ಸ್ವಲ್ಪ ಬೆಂಕಿಯನ್ನು ಹತ್ತಿಸಿರ್ತಾರಲ್ಲ, ಹಾಗೆ ನೋಡ್ತಾ ನೋಡ್ತಾ ಶಿಷ್ಯ ಆ ಪುಸ್ತಕನ ತಗೊಂಡು ಆ ಬೆಂಕಿಗೆ ಹಾಕ್ಬಿಡ್ತಾನಂತೆ. ಗುರುಗಳಿಗೆ ತುಂಬ ಕೋಪ ಬರುತ್ತಂತೆ, ಏನೋ ನೀನು ಹೀಗೆ ಮಾಡಿಬಿಟ್ಟೆ, ನಾನು ಹುಷಾರಾಗಿ ಜೋಪಾನ ಮಾಡ್ಕೋ, ನೀನು ಬದುಕಿರೋವರೆಗೂ ಇಟ್ಕೋ, ಅದನ್ನು ಮತ್ತೆ ನಿನ್ನ ಶಿಷ್ಯನ್ ಕೊಡು, ಶಿಷ್ಯಂದರಿಗೆ ಕೊಡು ಅಂತ ನಾನು ಹೇಳಿದ್ರೆ ನೀನು ಒಂದೇ ಕ್ಷಣದಲ್ಲಿ ಆ ಪುಸ್ತಕವನ್ನು ಬೆಂಕಿಗೆ ಹಾಕ್ಬಿಟ್ಟಿಯಲ್ಲ, ನನ್ನ ಹೊಟ್ಟೆ ಉರಿದೋಗ್ತಾ ಇದೆ ಅಂತ ಕೋಪ ಮಾಡ್ಕೊಂಡು ಬೈತಾರಂತೆ. ಆಗ ಆ ಶಿಷ್ಯ ತುಂಬ ಕ್ಯಾಶುವಲ್ ಆಗಿ ಸ್ಮೈಲ್ ಮಾಡ್ತಾ, ಗುರುಗಳೇ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನನಗೆ ಆ ಪುಸ್ತಕದ ಅವಶ್ಯಕತೆ ಇಲ್ಲ, ಯಾಕೆಂದರೆ ಇಷ್ಟು ವರ್ಷಗಳ ಕಾಲ ನಾನು ನಿಮ್ಮ ಜೊತೆಲಿದ್ದು ನಿಮ್ಮ ಸೇವೆ ಮಾಡಿ ನಿಮ್ಮ ಪಾಠ ಕೇಳಿ ನಿಮ್ಮ ಹತ್ರ ಶಬಾಷ್ ಅಂತ ಅನ್ನಿಸ್ಕೊಂಡ್ಮೇಲೆ ನಾನು ಯಾವುದನ್ನೋ ಜೀವನದಲ್ಲಿ ಅಳವಡಿಸ್ಕೊಳ್ಳೋಕೆ, ಇನ್ನು ಬೇರೆ ಶಿಷ್ಯಂದರಿಗೆ ಪಾಠ ಹೇಳ್ಕೊಡೋಕೆ ಆ ಪುಸ್ತಕದ ಮೇಲೆ ಅವಲಂಬನೆ ಮಾಡಬೇಕು, ಅವಲಂಬಿತ ಆಗಬೇಕು ಅಂದರೆ ಹಾಗಾದರೆ ನಾನು ಏನು ಸರಿಯಾಗಿ ಕಲಿತೇ ಇಲ್ಲ ಅಂತ ಅರ್ಥ. ಕಲ್ತಿದ್ರು ಬರೀ ನಾನು ಅದೇನೋ ತೋರಿಕೆಗೋ ಅಥವಾ ನನ್ನ ಅಹಮನ ಜಾಸ್ತಿ ಮಾಡ್ಕೊಳ್ಳೋಕೋ ಒಂದಷ್ಟು ಬಾಯ್ಪಾಠ ಮಾಡ್ಕೊಂಡಿದ್ದೀನಿ, ಅದನ್ನು ನಾನು ನಿಜವಾದ ರೂಪದಲ್ಲಿ ರೂಢಿಸ್ಕೊಂಡಿಲ್ಲ ಅಂತ ಅರ್ಥ ಅಲ್ವಾ? ಆದ್ದರಿಂದ ನಾನು ನಿಜವಾದ ಶಿಷ್ಯ ಅನ್ನೋದನ್ನು ತೋರಿಸ್ಕೊಳ್ಬೇಕು ಅಂದರೆ ನನಗೆ ಅದರ ಮೇಲೆ ಯಾವುದು ವ್ಯಾಮೋಹ ಇಲ್ಲ, ಅಥವಾ ನಾನು ಅದರ ಮೇಲೆ ಡಿಪೆಂಡ್ ಆಗಿಲ್ಲ, ಅವಲಂಬಿತ ಆಗಿಲ್ಲ, ಅದಕ್ಕೆ ನಾನು ಅದನ್ನು ಸುಟ್ಬಿಟ್ಟೆ ಅಂತ ಹೇಳ್ತಾನೆ. ಆಗ ಅವ್ರ ಗುರುಗಳು ಸಮಾಧಾನ ಆಗಿ ಸ್ಮೈಲ್ ಮಾಡ್ತಾ, ಶಭಾಷ್, ನೀನು ಗೆದ್ದೆ, ನೀನು ನಿಜವಾಗ್ಲೂ ಬೆಸ್ಟ್ ಶಿಷ್ಯ ನೀನು, ನಾನು ಹೇಗೆ ಅಂದ್ಕೊಂಡಿದ್ನೋ ಅದೇ ರೀತಿ ನೀನು ವಿದ್ಯೆಯನ್ನು ಸರಿಯಾದ ರೀತಿಯಲ್ಲಿ ಕಲ್ತಿದ್ಯಾ. ಯಾಕೆಂದರೆ ನಾವು ವಿಚಾರಗಳನ್ನು ಕೇವಲ ನನಗೆ ಅದು ಬರುತ್ತೆ ಇದು ಬರುತ್ತೆ, ಸರ್ಟಿಫಿಕೇಟ್ ಮೇಲೆ ಅದಿದೆ ಇದಿದೆ, ಈ ಯೂನಿವರ್ಸಿಟಿ ಅದು ತೊಗೊಂಡೆ, ಅವರು ನನ್ನ ತಾತ ಇವ್ರು ನಮ್ಮಪ್ಪ ಅಂತ ಹೇಳ್ಕೊಳ್ಳೋದು ಅಷ್ಟೇ ಅಲ್ಲ, ಅದನ್ನು ಪ್ರಾಕ್ಟಿಕಲ್ ಆಗಿ ಜೀವಿಸಿ ತೋರಿಸ್ಬೇಕು. ನಾವೇ ಒಂದು ಪುಸ್ತಕ, ಒಂದು ಯೂನಿವರ್ಸಿಟಿ ಥರ ನಾವು ಆ ಒಂದು ಫೀಲ್ಡಲ್ಲಿ ಅಥವಾ ಆ ಒಂದು ಎಕ್ಸ್ಪರ್ಟೀಸಲ್ಲಿ ಅಥವಾ ಆ ವಿಚಾರವನ್ನು ನಾವು ಬದುಕಿನಲ್ಲಿ ಅದನ್ನು ಅಳವಡಿಸ್ಕೊಂಡು ತೋರಿಸ್ಬೇಕು. ಶಬಾಷ್, ನನಗೆ ತುಂಬಾ ಹೆಮ್ಮೆ ಇದೆ ನಿನ್ನ ಮೇಲೆ. ಆ್ಯಂಡ್ ಇನ್ನೊಂದು ದೊಡ್ಡ ಸೀಕ್ರೆಟ್ ಗೊತ್ತಾ ನಿನಗೆ? ಆ ಬುಕ್ ಪೂರ್ತಿ ಖಾಲಿ ಇತ್ತು, ಅದರಲ್ಲಿ ಏನೂ ಇರಲಿಲ್ಲ, ನಿನ್ನನ್ನು ಪರೀಕ್ಷೆ ಮಾಡಬೇಕು ಅಂತ ನಾನು ಹೀಗೆ ಮಾಡಿದೆ ಅಂತ ಹೇಳಿದ್ರಂತೆ. ವೀಕ್ಷಕರೇ, ಈ ಪಾಠ ಅಥವಾ ಈ ಕಥೆಯಿಂದ ನಾವು ಕಲಿಯೋಕ್ಕೆ ಸುಮಾರಿದೆ. ಯಾಕೆಂದರೆ ನಾವು ಅಷ್ಟೇ, ನಾನು ಅದನ್ನೇನೋ ಕಲಿತೆ ಅಂದ ತಕ್ಷಣ ಅಥವಾ ಅದು ಕಲಿತೆ ಆಗ ಮಾತ್ರ ನಾನು ಸರಿ ಇದ್ದೀನಿ ಅಂತ, ಅಥವಾ ಕಲಿತ್ರೆ ನನಗೆ ಹೀಗೆ ಆಗತ್ತೆ ಅಂತ ನಾವೊಂದು ಫಾರ್ಮಲ್ ಎಜುಕೇಷನ್ ತೊಗೊಳ್ತೀವಲ್ಲ, ಅದರಿಂದ ಅದನ್ನು ಕಲ್ತ್ಬಿಡ್ತೀವಿ. ಅದು ತಪ್ಪನ್ನ ಹೇಳ್ತಾ ಇಲ್ಲ, ಹಾಗೆ ರೂಢಿಸ್ಕೊಂಡು ಬಿಡ್ತೀವಿ. ಬಟ್ ವಾಸ್ತವದಲ್ಲಿ ನಾವು ಯಾವುದೋ ಒಂದು ಆರೋಗ್ಯ ಸೂತ್ರ ಅಥವಾ ಒಳ್ಳೆಯದಾಗಿರೋದು ಅಥವಾ ನೆಮ್ಮದಿಯಾಗಿರೋದು, ಇದನ್ನು ನಾವು ಎಷ್ಟೋ ಕೋಟ್ಸ್ಗಳು ಮೊಬೈಲಲ್ಲಿ ಸೇವ್ ಮಾಡ್ಕೊಂಡಿರ್ಬೋದು, ಫಾರ್ವರ್ಡ್ ಮಾಡ್ಬೋದು, ಪುಸ್ತಕದಲ್ಲಿ ಬರೆದಿಟ್ಕೊಂಡಿರ್ಬೋದು, ಅಥವಾ ನಾವೇ ನನಗೆ ಇದೆಲ್ಲ ಕಲ್ತಿದ್ದೀನಿ ಅಂತ ಹೆಮ್ಮೆಯಿಂದ ಬೀಗ್ತಾ ಇರ್ಬೋದು ಹೇಳ್ಕೊಂಡು. ಆದರೆ ಅಳವಡಿಸ್ಕೊಳ್ಳೋ ವಿಷಯಕ್ಕೆ ಬಂದಾಗ ತುಂಬ ಕಮ್ಮಿ ಮಾರ್ಕ್ಸ್ ಬರುತ್ತೆ ನಮಗೆ. ಆದ್ದರಿಂದ ನೀವಿವತ್ತು ಈ ವಿಡಿಯೋ ನೋಡಿದ ಮೇಲೆ ಒಂದು ಸಣ್ಣ ಕೆಲಸ ಮಾಡಿ, ನೀವು ಏನೆಲ್ಲ ಪ್ರಮುಖ ಪಾಠಗಳನ್ನ ಯಾರೆಲ್ಲ ಪ್ರಮುಖ ವ್ಯಕ್ತಿಗಳಿಂದ ಕಲ್ತ್ರಿ ಅದರಲ್ಲಿ ಪ್ರಮುಖವಾದದ್ದು ಅಥವಾ ನಿಮ್ಮ ಫೇವ್ರೆಟನ್ನು ಲಿಸ್ಟ್ ಮಾಡಿ, ಅದರ ಕೆಳಗೆ ಇಂಪ್ಲಿಮೆಂಟೇಷನ್ ಎಷ್ಟಾಗಿದೆ ಅಂತ ಒಂದು ಸ್ವಲ್ಪ ಅಸೆಸ್ ಮಾಡಿ. ಅಫ್ಕೋರ್ಸ್ ಇನಿಷಿಯಲಿ ನಿಮಗೆ ಆ ಬೇಜಾರು ಆಗೇ ಆಗುತ್ತೆ, ಅಯ್ಯೋ ಎಷ್ಟೊಂದು ವಿಚಾರ ನಾನು ಅಳವಡಿಸ್ಕೊಂಡೇ ಇಲ್ಲ, ಅದು ಒಂದು ಸಣ್ಣದೇನೋ ಆಗಾಗ ಬೇಜಾರು ಮಾಡ್ಕೊಳ್ಳೋ ವಿಷಯ ಇರಬಹುದು, ಅಥವಾ ಆವಾಗವಾಗ ಸುಳ್ಳು ಹೇಳೋದಿರ್ಬೋದು, ತೋರಿಕೆ ಇರಬಹುದು, ಅಹಂ ಪಡೋದಿರ್ಬೋದು, ಜಲಸಿದಿರಬಹುದು, ಮತ್ತೊಂದು ಮನೇನ ಕ್ಲೀನಾಗಿ ಇಟ್ಕೊಳ್ಳೋ ವಿಚಾರ ಇರ್ಬೋದು, ಈ ಥರ ಎಷ್ಟೊಂದಿರುತ್ತೆ. ಸೊ ಇಂಪ್ಲಿಮೆಂಟೇಷನ್, ಪ್ರಾಕ್ಟಿಕ್ಯಾಲಿಟಿ ಅದನ್ನು ನಾವು ತುಂಬ ಆಳವಾಗಿ ಗಮನಿಸಬೇಕು. ಇಲ್ಲಾಂದರೆ ಇದೆಲ್ಲ ಕ್ರೆಡೆನ್ಷಿಯಲ್ಸು ಅಥವಾ ಅವರಿಂದ ಅದು ಕಲಿತೆ, ಇಲ್ಲಿ ಹೋಗಿದ್ದೆ, ಇವ್ರು ನಮ್ಮ ಅಜ್ಜಿ, ಅವ್ರು ನಮ್ಮ ತಾತ, ನಾನು ಯಾರ ಮಗ ಗೊತ್ತಾ, ಇದೆಲ್ಲ ನಮಗೆ ಕೊನೆಗಾಲದಲ್ಲಿ ಅಥವಾ ನಾವು ಉತ್ತಮವಾಗಿ ಬದುಕೋಕೆ ಅಥವಾ ಆರೋಗ್ಯದ ದೃಷ್ಟಿಯಲ್ಲೂ ಕೂಡ ನಿಜವಾಗ್ಲೂ ಉಪಯೋಗಕ್ಕೆ ಬರಲ್ಲ. ಈಗ ನಾನೇ ಆ್ಯಸ್ ಎ ಥೆರಪಿಸ್ಟ್ ಎಷ್ಟೋ ಜನ ಪೇಷಂಟ್ ನೋಡಿದಾಗ, ಮೇಡಮ್ ನಾನು ಯಾರು ಗೊತ್ತಾ, ನಾನು ಹಾಗೆ ಹೀಗೆ ಅಂತಾರೆ. Very good, we are very humble to know that. ಆದರೆ ಆರೋಗ್ಯನ ನಿಭಾಯಿಸೋದ್ರಲ್ಲಿ ಆ ಒಂದು ಕ್ರೆಡೆನ್ಷಿಯಲ್ ಉಪಯೋಗ ಆಗ್ತಾರಲ್ಲ, ಆ ವ್ಯಕ್ತಿ ಆ ಪೊಸಿಷನ್ಲಿದ್ದು ಆ ಆಪರ್ಚುನಿಟಿ ಭಗವಂತ ಕೊಟ್ಟಾಗ ಎಷ್ಟನ್ನು ಅವರು ಅಳವಡಿಸ್ಕೊಂಡ್ರು ಅನ್ನೋದು ಮಾತ್ರ ಆ ವ್ಯಕ್ತಿಯ ಆರೋಗ್ಯಕ್ಕೆ ಸಹಾಯ ಆಗತ್ತೆ. ಆದ್ದರಿಂದ ಕಲೀರಿ, ಕಲಿಯೋದಕ್ಕೆ ಕೊನೆಯೇ ಇಲ್ಲ, ಬಟ್ ಅಳವಡಿಸ್ಕೊಳ್ಳಿ. ಅಳವಡಿಸ್ಕೊಳ್ಳೋದು ಅವಶ್ಯಕ, ಕಲಿಯೋಕ್ಕಿಂತ ಹೆಚ್ಚು ಅವಶ್ಯಕ. ನಾವು ಒಂದೇ ಸಣ್ಣದನ್ನು ಕಲಿತು ಅದನ್ನೇ ದಿನೇ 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 ಅಳವಡಿಸ್ಕೊಂಡ್ರೆ ನಾವು ಕಲ್ತಿರುವಂತಹ ಕ್ವಾಂಟಿಟಿಗಿಂತ ತುಂಬ ಹೆಚ್ಚು ಕ್ವಾಲಿಟೇಟಿವ್ ಇಂಪ್ಲಿಮೆಂಟೇಷನ್ನ ನಾವು ಮಾಡ್ತಾ ಹೋಗ್ಬೋದು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಮ್ಮೆ ಇನ್ನೊಂದು ವಿಶೇಷವಾದ ಸಂಚಿಕೆಯ ಜೊತೆ, ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ, ಒಂದು ಒಳ್ಳೆಯ ಕಥೆಯ ಜೊತೆ ನಿಮ್ಮ ಮುಂದೆ ಮತ್ತೆ ಪ್ರಸ್ತುತ ಆಗ್ತೇನೆ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹಕ್ಕೆ ಅನಂತ ಅನಂತ ಧನ್ಯವಾದಗಳು. ಪ್ರತಿದಿನ ಲೈವ್ ಆಗಿ ಸೆಲ್ಫ್ ಲವ್ ಮೆಡಿಟೇಷನ್ ಏನು ನಾವು ಮಾಡ್ತಾ ಇದ್ದೀವಿ, ಅದಕ್ಕೆ ನೂರಾರು ಜನ ಎನ್ರೋಲ್ ಆಗಿದ್ದೀರಾ. ನೀವು ಕೂಡ ಅದಕ್ಕೆ ರಿಜಿಸ್ಟರ್ ಮಾಡಿಕೊಂಡು ಪ್ರತಿನಿತ್ಯ ನಮ್ಮಿಂದ ಗೈಡೆನ್ಸನ್ನು ಪಡ್ಕೊಳ್ಬಹುದು. ಆರೋಗ್ಯದ ಸೂತ್ರವನ್ನು ನೀವು ಅಳವಡಿಸ್ಕೊಳ್ಳೋದು ಹೇಗೆ ಅನ್ನೋ ಪ್ರಾಕ್ಟಿಕಲ್ ವಿಷಯಗಳನ್ನು ನೀವು ಮಾಡ್ಬೋದು. Because ನಾವು ಲೈವಲ್ಲಿ ಪ್ರಾಕ್ಟಿಕಲ್ ಆಗಿ ಆ ಒಂದೊಂದು ವಿಚಾರವನ್ನು ಲೈವ್ ಎಕ್ಸಾಂಪಲ್ಸಿಂದ ತಗೊಳ್ತಾ ನೋಡ್ತಾ ಮಾಡ್ತಾ ಹೋಗ್ತೀವಿ. ವೆಲ್, ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋ ಮೇಲೆ ಒಂದು ಲೈಕ್ ಬಟನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ಅಫ್ಕೋರ್ಸ್ ಈ ಥರದ ಸಾವಿರಾರು ಹಲವಾರು ಔಷಧ ರಹಿತ ಚಿಕಿತ್ಸೆಯ ಸಲಹೆಯ ವಿಡಿಯೋಸ್ಗಳನ್ನು ನೋಡೋಕ್ಕೆ ನಮ್ಮ ಡಾಕ್ಟರ್ ಪೂರ್ವಿ ಜಯರಾಜ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಎಸ್, ಇನ್ನೂ ತುಂಬ ಜನರ ಜೊತೆ ಈ ಥರದ ಮಾಹಿತಿನ ಹಂಚ್ಕೊಳ್ತಾ ನೀವು ಈ ಥರದ ವಿಷಯಗಳನ್ನು ಇನ್ನೂ ಸಾಕಷ್ಟು ಜನಕ್ಕೆ ಹಂಚಿರುವಂಥ ತೃಪ್ತಿಯನ್ನು ಕೂಡ ಅನುಭವಿಸಬಹುದು. ನಮಗೂ ಕೂಡ ನಮ್ಮ ಫ್ಯಾಮಿಲಿಯನ್ನು ಕೂಡ ಬೆಳೆಸೋಕೆ ನೀವು ಇಂಡೈರೆಕ್ಟಾಗಿ ಸಹಾಯ ಮಾಡಿದಾಗತ್ತೆ. Thank you so much once again. ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಾಳಜಿಯನ್ನು ಖಂಡಿತ ವಹಿಸಿ. ನಮಸ್ಕಾರ, ಧನ್ಯವಾದಗಳು.